Maharashtra ದಲ್ಲಿ ಈಗಾಗಲೇ ತತ್ತರಿಸಿರುವ BJP ಯ ತಲೆನೋವು ಮತ್ತಷ್ಟು ಹೆಚ್ಚಾಗಲಿದೆಯಾ? ಲೋಕಸಭೆ ಚುನಾವಣೆಯಲ್ಲಿ Maharashtra ದಲ್ಲಿ BJP ಗೆ ಭಾರೀ ಹಿನ್ನಡೆಯಾದ ಬಳಿಕ ಅಲ್ಲಿ ಚೇತರಿಸಿಕೊಳ್ಳುವುದೇ ಅದಕ್ಕೆ ಕಷ್ಟವಾಗ್ತಾ ಇದೆ. ಮುಂಬರುವ ವಿಧಾನಸಭೆ ಚುನಾವಣೆಗೆ ಹೇಗೆ ಮತ್ತೆ ಗೆಲುವಿನ ಕಡೆ ಮರಳೋದು ಅನ್ನೋ ಚಿಂತೆಯಲ್ಲಿ BJP ಇದೆ. ಆದರೆ ಮಾಜಿ ಮುಖ್ಯಮಂತ್ರಿ Uddhav Thackeray ಅವರ ಹೊಸ ಮಾಸ್ಟರ್ ಸ್ಟ್ರೋಕ್ನಿಂದ BJP ಈಗಾಗಲೇ Maharashtra ದಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳು ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಮಹಾವಿಕಾಸ್ ಅಘಾಡಿ ಅಂದ್ರೆ ಎಂವಿಎ ಮೈತ್ರಿಕೂಟದ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಮತ್ತು ಎನ್ಸಿಪಿ ಅಂದ್ರೆ ಶರದ್ ಪವಾರ್ ಬಣ ಯಾರನ್ನ ಘೋಷಣೆ ಮಾಡಿದ್ರೂ ಬೆಂಬಲ ಸೂಚಿಸುವುದಾಗಿ Uddhav Thackeray ಹೇಳಿದ್ದಾರೆ. ಇದರಿಂದ ಎರಡು ತಿಂಗಳ ಅಂತರದಲ್ಲಿ ಚುನಾವಣೆ ನಡಿಬೇಕಿರುವ Maharashtra ರಾಜಕಾರಣ ಹೊಸ ತಿರುವನ್ನ ಪಡೆಯುವ ಸಾಧ್ಯತೆ ಇದೆ. ಈಗಾಗಲೇ BJP ಮತ್ತು ಮಿತ್ರ ಪಕ್ಷಗಳು ಚುನಾವಣೆಯಲ್ಲಿ ಗೆಲುವು ಸಾಧಿಸೋದು ಕಷ್ಟ ಅಂತ ಅಂದಾಜು ಮಾಡಲಾಗಿದ್ದು, ಮಹಾವಿಕಾಸ್ ಅಘಾಡಿ ಮುಖ್ಯಮಂತ್ರಿ ಅಭ್ಯರ್ಥಿ ಘೋಷಿಸಿ ಚುನಾವಣೆ ಎದುರಿಸಿದ್ರೆ BJP ಮೈತ್ರಿಕೂಟದ ಹಾದಿ ಇನ್ನಷ್ಟು ಕಠಿಣವಾಗಬಹುದು ಅಂತ ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ಶುಕ್ರವಾರ ವಿರೋಧ ಪಕ್ಷಗಳ ಮೈತ್ರಿಕೂಟ ಎಂವಿಎ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಸಿಎಂ ಠಾಕ್ರೆ, ವಿಧಾನಸಭೆ ಚುನಾವಣೆ Maharashtra ದ ಸ್ವಾಭಿಮಾನವನ್ನ ಕಾಪಾಡುವ ಹೋರಾಟವಾಗಿದೆ. ಅಕ್ಟೋಬರ್ ಅಥವಾ ನವೆಂಬರ್ನಲ್ಲಿ Maharashtra ವಿಧಾನಸಭೆ ಚುನಾವಣೆ ನಡೆಯುವ ಸಾಧ್ಯತೆ ಇದೆ. ಮಹಾವಿಕಾಸ್ ಅಘಾಡಿ Uddhav Thackeray ಬಣದ ಶಿವಸೇನೆ, ಶರದ್ ಪವಾರ್ ಬಣದ ಎನ್ಸಿಪಿ ಮತ್ತು ಕಾಂಗ್ರೆಸ್ ಅನ್ನ ಒಳಗೊಂಡಿದೆ. ಪೃಥ್ವಿರಾಜ್ ಚೌಹಾಣ್ ಆಗ್ಲಿ ಅಥವಾ ಶರದ್ ಪವಾರ್ ಆಗ್ಲಿ ಮೈತ್ರಿಕೂಟದ ಎಲ್ಲಾ ನಾಯಕರಿಗೆ ಸಿಎಂ ಅಭ್ಯರ್ಥಿಯನ್ನ ಘೋಷಿಸುವಂತೆ ನಾನು ಮನವಿ ಮಾಡ್ತೇನೆ ಮತ್ತು ನಾನವರನ್ನ ಬೇಷರತ್ತಾಗಿ ಬೆಂಬಲಿಸ್ತೀನಿ ಅಂತ ಠಾಕ್ರೆ ಹೇಳಿದ್ದಾರೆ. ಮೊದಲು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ಘೋಷಿಸಿ ನಂತರ ಪ್ರಚಾರ ಆರಂಭಿಸಿ ಅಂತ ಅವರು ಎಂವಿಎ ಪಾಲುದಾರರನ್ನ ಒತ್ತಾಯಿಸಿದ್ದಾರೆ. ನಾನು ನನಗಾಗಿ ಹೋರಾಡ್ತಾ ಇಲ್ಲ, Maharashtra ದ ಹಕ್ಕುಗಳಿಗಾಗಿ ಹೋರಾಡ್ತಿದ್ದೇನೆ ಅಂತ ಠಾಕ್ರೆ ಹೇಳಿದ್ದಾರೆ. ಚುನಾವಣೆಯಲ್ಲಿ ಹೆಚ್ಚು ಸ್ಥಾನ ಗಳಿಸುವ ಪಕ್ಷದ ತರ್ಕಕ್ಕಿಂತ ಮೊದಲು ಮುಖ್ಯಮಂತ್ರಿ ಅಭ್ಯರ್ಥಿಯನ್ನ ನಿರ್ಧರಿಸಬೇಕು ಅಂತ ಠಾಕ್ರೆ ಒತ್ತಾಯಿಸಿದ್ರು. Maharashtra ದ ಹೆಮ್ಮೆ ಮತ್ತು ಹಿತಾಸಕ್ತಿಗಳನ್ನ ರಕ್ಷಿಸುವ ಸಲುವಾಗಿ ಸ್ವಯಂ ಆಸಕ್ತಿಯಿಂದ ಹೋರಾಡುವಂತೆ ಎಂವಿಎ ಕಾರ್ಯಕರ್ತರನ್ನ ಠಾಕ್ರೆ ಕೇಳ್ಕೊಂಡ್ರು. BJP ಜೊತೆಗಿನ ಮೈತ್ರಿಯ ಅನುಭವ ನಮಗಿದೆ. ಮೈತ್ರಿಕೂಟದಲ್ಲಿ ಹೆಚ್ಚು ಶಾಸಕರನ್ನ ಹೊಂದಿರುವ ಪಕ್ಷಕ್ಕೆ ಸಿಎಂ ಹುದ್ದೆ ಎಂಬ ನೀತಿಯನ್ನ ಅನುಸರಿಸಬಾರದು ಅನ್ನೋ ಅಭಿಪ್ರಾಯವನ್ನ ನಾವು ಹೊಂದಿದ್ದೀವಿ. ಹಿಂದಿನ ಹಲವು ಚುನಾವಣೆಗಳಲ್ಲಿ BJP ಜೊತೆಗಿನ ಮೈತ್ರಿಯಿಂದ ನಾವು ಅನುಭವಿಸಿದ್ದೇವೆ. ಗರಿಷ್ಠ ಸಂಖ್ಯೆಯ ಶಾಸಕರನ್ನ ಹೊಂದೋಕೆ ಪಕ್ಷಗಳು ತಮ್ಮ ಇತರ ಮಿತ್ರ ಪಕ್ಷಗಳ ಅಭ್ಯರ್ಥಿಗಳನ್ನ ಸೋಲ್ಸೋಕೆ ಪ್ರಯತ್ನಿಸ್ತೇವೆ. ಆದ್ದರಿಂದ ನಾನು ಹೆಚ್ಚು ಶಾಸಕರನ್ನ ಹೊಂದಿರುವ ಪಕ್ಷವು ಸಿಎಂ ಸ್ಥಾನವನ್ನ ಪಡಿಬೇಕು ಅನ್ನೋ ವಾದದ ಪರವಾಗಿಲ್ಲ ಅಂತ ಠಾಕ್ರೆ ಹೇಳಿದ್ದಾರೆ. ಹಲವು ಐಎಎಸ್ ಅಧಿಕಾರಿಗಳು ನನಗೆ ಕರೆ ಮಾಡಿ ಮತ್ತೆ ಅಧಿಕಾರಕ್ಕೆ ಬರುವಂತೆ ವಿನಂತಿಸುತ್ತಿದ್ದಾರೆ ಅಂತ ಠಾಕ್ರೆ ಹೇಳಿದ್ರು. ಮಹಾವಿಕಾಸ್ ಅಘಾಡಿಯಲ್ಲಿ ಒಡಕುಂಟು ಮಾಡೋಕೆ BJP ಪ್ರಯತ್ನಿಸ್ತಾ ಇದೆ. ಆದರೆ ಉದ್ಧವ್ ಠಾಕ್ರೆಯ ಈ ಹೇಳಿಕೆ BJP ಗೆ ಖಂಡಿತ ನಿರಾಶೆ ತರಲಿದೆ. ಎಂವಿಎ ಸಿಎಂ ಅಭ್ಯರ್ಥಿ Uddhav Thackeray ಅವರೇ ಆಗೋದು ಬಹುತೇಕ ಖಚಿತ. ಈ ಬಗ್ಗೆ ರಾಜ್ಯದ ಕಾಂಗ್ರೆಸ್, ಎನ್ಸಿಪಿ ಮುಖಂಡರಲ್ಲಿ ಅದೇನೇ ಭಿನ್ನಾಭಿಪ್ರಾಯವಿದ್ರೂ ಸದ್ಯಕ್ಕಂತೂ ಸಿಎಂ ಹುದ್ದೆಗೆ ಠಾಕ್ರೆ ಅವರೇ ಹೆಚ್ಚಿನವರ ಆಯ್ಕೆ ಅನ್ನೋದು ಸ್ಪಷ್ಟವಾಗಿದೆ. ಅವರಿಗೆ ಜನಬೆಂಬಲವೂ ಇದೆ, ಜೊತೆಗೆ ಒಗ್ಗಟ್ಟಿನಿಂದ ಮೈತ್ರಿಕೂಟವನ್ನು ಮುನ್ನಡೆಸುವ ಸಾಮರ್ಥ್ಯವೂ ಇದೆ ಅನ್ನೋ ಲೆಕ್ಕಾಚಾರ ಇದೆ. ಈಗಾಗಲೇ BJP ಮೈತ್ರಿಕೂಟದಲ್ಲಿರುವ ಅಜಿತ್ ಪವಾರ್ ಮತ್ತೆ ಶರದ್ ಪವಾರ್ ಬಳಿ ವಾಪಸ್ ಬರಲಿದ್ದಾರೆ ಅನ್ನೋ ವದಂತಿನೂ ಇದೆ. ದೇವಾಲಯ ಮತ್ತು ವಕ್ಫ್ ಭೂಮಿಯನ್ನ ರಕ್ಷಿಸಲಾಗತ್ತೆ, ಅಯೋಧ್ಯೆಯಲ್ಲಿನ ಭೂ ವ್ಯವಹಾರಗಳ ಬಗ್ಗೆ ಮತ್ತು ಕೇದಾರನಾಥ ದೇಗುಲದಿಂದ ಚಿನ್ನ ಕಳ್ಳತನವಾಗಿದೆ ಅನ್ನೋ ಆರೋಪಗಳ ಬಗ್ಗೆ ತನಿಖೆ ನಡೆಸಬೇಕು ಅಂತಾನೂ ಠಾಕ್ರೆ ಬೇಡಿಕೆ ಇಟ್ರು. ನಂತರ ಮಾತನಾಡಿದ ಎನ್ಸಿಪಿ ಸಂಸದೆ ಸುಪ್ರಿಯಾ ಸುಳೆ, ಎಂವಿಎನ ಎಲ್ಲ ನಾಯಕರಲ್ಲಿ ಆದಷ್ಟು ಬೇಗ ಸೀಟು ಹಂಚಿಕೆಯನ್ನ ಅಂತಿಮಗೊಳಿಸುವಂತೆ ವಿನಂತಿಸಿದ್ದಾರೆ. ಸೋದರ ಸಂಬಂಧಿ ಅಜಿತ್ ಪವಾರ್ ವಿರುದ್ಧವೂ ಸುಪ್ರಿಯಾ ಸುಳೆ ವಾಗ್ದಾಳಿ ನಡೆಸಿದ್ರು. ಲೋಕಸಭೆಯ ಫಲಿತಾಂಶ ಬರೋವರೆಗೂ ಅವರಿಗೆ ಸಹೋದರಿಯ ಮಹತ್ವ ಅರಿವಾಗಿರಲಿಲ್ಲ. ಈಗಿನ ಸರ್ಕಾರ ಮಹಿಳೆಯರಿಗೆ ನೀಡೋಕ್ ಹೊರಟಿರುವ ಮಾಸಿಕ ಭತ್ಯೆಯನ್ನ ಗುರಿಯಾಗಿಸಿ ಕೇವಲ ಒಂದೂವರೆ ಸಾವಿರ ರೂಪಾಯಿಗೆ ಸಹೋದರಿಯ ಪ್ರೀತಿಯನ್ನ ಖರೀದಿ ಮಾಡೋಕೆ ಸಾಧ್ಯವಿಲ್ಲ ಅಂತ ಸುಪ್ರಿಯಾ ವಾಗ್ದಾಳಿ ನಡೆಸಿದ್ರು.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.